ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಇವತ್ತು ಒಂದು ಇದ್ ನಂತರ ನೀವು ಗುಡ್ ನ್ಯೂಸ್ ಅನ್ಕೋಬೇಕು, ಬ್ಯಾಡ್ ನ್ಯೂಸ್ ಅನ್ಕೋಬೇಕು, ಒಂದು ಅರ್ಥ ಗೊತ್ತು ನನಗರೆ. ಆದ್ರೂ ಅಪ್ಡೇಟ್ ಹೇಳಬೇಕು. ಆ ಅಪ್ಡೇಟ್ ಏನು ಮತ್ತು ಯಾರಿಗೇನಾಯ್ತು, ಇದು ಪರ್ಟಿಕ್ಯುಲರ್ ಕಬಡ್ಡಿದು ನಮ್ಮ Bengaluru Bulls ಅಪ್ಡೇಟ. ಸೊ ಆ Bengaluru Bulls ಅಪ್ಡೇಟ್ ಏನು ಮತ್ತು ಈ ಗುಡ್ ನ್ಯೂಸ್ ಯಾವುದು, ಬ್ಯಾಡ್ ನ್ಯೂಸ್ ಯಾವುದು ಅಂತ ವಿಡಿಯೋ ತಿಳ್ಕೊಬೇಕಾದ್ರೆ ವಿಡಿಯೋನ ಕೊನೆವರೆಗೂ ನೋಡೋಣ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ, ಪಟ್ಗೆ ಮಾಡ್ಕೊಂಬಿಡ್ರಿ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋ. ಏನು ಅಪ್ಡೇಟ್ ಅಪ್ಪ ಫಸ್ಟ್ ಅಂದ್ರೆ good news bad news. First ನಾ ಏನೈತಿ ಬ್ಯಾಡ್ ನ್ಯೂಸ್ ಅಂತ ಸ್ಟಾರ್ಟ್ ಮಾಡು. ಬ್ಯಾಡ್ ನ್ಯೂಸ್ ಅಂದ್ರೆ ಏನು ಸ್ಟಾರ್ಟ್ ಅಂದ್ರೆ, ನಾವು ನೀವು ಈಗೊಮ್ಮೆ ನಾಲ್ಕು ನಾಲ್ಕೈದು ವಿಡಿಯೋ ಹಿಂದೆ ಹೇಳಿದೆ, ಪಿರಾಟಿ ಶಿವ ತೇಜಸ್ ಅಂತ ಹೇಳಿ Bengaluru Bulls ಅಂತ ಈ ಸಲ ಮೋಸ್ಟ್ಲಿ ಏನು ರೂಲ್ಡ್ ಔಟ್ ಆಗೋ ಚಾನ್ಸ್ ಹೈ ಅದಾವು, ಸೊ ಆಗ್ಬೋದು ಅಂತ ಐತಿ ಅಂದಿನ ಅಂದೆ ನಾವತ್ತ. ಸೊ ಇದೇನೈತಿ ಇವತ್ತ ಈ ಸಲ ಪಕ್ಕ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಕನ್ಫರ್ಮ್ ಆಗೈತೆ ಅಂತ ತಿಳ್ಕೊಂಬಿಡ್ರಿ ಆ ಅಪ್ಡೇಟ್ ಇದು. ಈ ಅಪ್ಡೇಟ್ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು ನಮ್ಗೆ, ಇಡೀ Bengaluru Bulls ಫ್ಯಾನ್ಸ್ಗೆಲ್ಲ ಬ್ಯಾಡ್ ನ್ಯೂಸ್. ಎದಕ್ಕಾರ ಆಕ್ಷನ್ದ ಅಟ್ಟೆಲ್ಲ ಆಸೆ ಇಟ್ಟು ತೊಗೊಂಡ್ರಿ ಇವ್ರನ್ನ, ಈ ಸಲ ಸೀಸನ್ ಆಡ್ಲಕ್ಕಾಗಲ್ಲ. ಸೊ ಅದೊಂಥರ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೇಕು. ಶಿವ ತೇಜಸ್ ಅವರು ಎನ್ ವೈ ಪಿ ಆಗಿ ನಮ್ಮ ಕೋಚ್ ಬಿ ಸಿ ರಮೇಶ್ ಅವರು ಆಯ್ಕೆ ಮಾಡಿದ್ರು ಇವ್ರನ್ನ ಆಕ್ಷನ್ಗಿಂತ ಮುಂಚೆ. ಆದ್ರೆ ಈ ಸಲ ಏನಾಗೈತೆ ಅಂದ್ರೆ, ಸೊ ಇವ್ರು ಇಂಜುರಿ ಆಗಿದ್ದ ಕಾರಣ ಇವ್ರ ಆಡೋ ಚಾನ್ಸ್ ಈ ಸಲ ಹೆವಿ ಅಂದ್ರೆ ಹೆವಿ ಕಮ್ಮಿ ಇದೆ, ಒಂಥರ ಆಡಂಗಿಲ್ಲ ಅಂತ ಹೇಳ್ಬೋದು. ಆದ್ರೆ ಇದು ಬ್ಯಾಡ್ ನ್ಯೂಸ್. ಆದ್ರೆ ಇನ್ನು ನೆಕ್ಸ್ಟ್ ಬರೋ ಗುಡ್ ನ್ಯೂಸ್ ಯಾವ್ದಪ್ಪ ಅಂದ್ರೆ, ಇವ್ರನ್ನ ರಿಪ್ಲೇಸ್ ಮಾಡ್ಲಕ್ ಬಂದಿರೋದು ಯಾರು ಬೇರೆ ಯಾರು ಪ್ಲೇಯರ್ ಅಲ್ಲ, ಜಿತೇಂದ್ರ ಯಾದವ. ಸೊ ಇವ್ರನ್ನ ಈಗಿನ ಸ್ಟಾರ್ಟ್ ನೋಡ್ಕೊಂಡ್ ಬಂದೆ, ಆ ಸೂಪರ್ ಪ್ಲೇಯರು, ಒಂಥರ ಆಲ್ರೌಂಡರ್ ಅಂತ ಹೇಳ್ಬೇಕು ಇವ್ರು. ಈ ಕಡೆ ಡಿಫೆನ್ಸ್ಗೂ ಜೈ, ರೇಡರ್ಗೂ ಜ ಸೈ ಅನ್ನೋ ಪ್ಲೇಯರ್. ಸೊ ರೇಡಿಂಗ್ ಒಳಗೆ ಹೋದ ವರ್ಷ ಹತ್ತು ಆಲ್ರೌಂಡ್ ಏನು ಹತ್ತೊಂಬತ್ತು ಮ್ಯಾಚ್ ಆಡ್ಯಾರು, ಹತ್ತೊಂಬತ್ತು ಮ್ಯಾಚ್ ಹತ್ತೊಂಬತ್ತು ಮ್ಯಾಚ್ ಒಳಗೆ ಐವತ್ತೆಂಟು ರೇಡ್ ಪಾಯಿಂಟ್ ತೊಗೊಂಡಾರು. ಪ್ಲಸ್ ಅವ್ರ ಟೋಟಲ್ ಕೆರಿಯರ್ ಒಳಗೆ ಏಳು ಸೂಪರ್ ಟ್ಯಾಕಲ್ ಅದಾವು. ಏಳು ಸೂಪರ್ ಟ್ಯಾಕಲ್, ಇದು ಏಳು ಸೂಪರ್ ಟ್ಯಾಕಲ್ ನಾವು ಹೈ ಇದು ಹೈ ಫೈವ್ ಅಂತಾರಲ್ಲ, ಅಂದ್ರ ಐದು ಟ್ಯಾಕಲ್ ಮಾಡ್ರೆ ಹೈ ಫೈವ್ ಅದು ಅಂತ ಏಳು ತೊಗೊಂಡಾರು. ಐದು ಏಳು ಮೂವತ್ತು, ಸೊ ಟೋಟಲ್ ಐದು ಮೂವತ್ತು, ಇದು ಐದು ಸೂಪರ್ ಐದು ಹೈ ಫೈವ್ ಅದಾವು. ಸೊ ಇಂಥ ಪ್ಲೇಯರ್ ನಮ್ಮ ಪಿರಾಟಿ ಶಿವ ತೇಜಸ್ ಅವ್ರನ್ನ ರಿಪ್ಲೇಸ್ ಮಾಡ್ಲತ್ತಾರ ಒಂದು ಖುಷಿ ಒಂದ್ ಕಡೆ. ಆದ್ರೆ ನಮ್ಮ ಟೀಮ್ ಬಿಟ್ಟು ಶಿವ ತೇಜಸ್ ಅವರು ರೂಲ್ಡ್ ಔಟ್ ಆಗಿ ಹೊರಗೆ ಹೊಂಟಾರ ಅನ್ನೋದು ಆ ಒಂಥರ ದುಃಖನ ಬೇರೆ. ಸೊ ಏನು ಅರ್ಥ ಆಗುತ್ತಿಲ್ಲ, ಏನು ಖುಷಿ ಪಡ್ಬೇಕು ಅಳ್ಬೇಕು, ಖುಷಿ ಪಡ್ಬೇಕು ದುಃಖ ಪಡ್ಬೇಕು ಅಂತ ಅರ್ಥ ಆಗುತ್ತೆ. ಅದಕ್ಕಾರ ಒಂದು ಪ್ಲೇಯರ್ ಯಾರು ಇಂಜುರಿ ಆಯ್ತಂದ್ರ ಅದು ಒಂದು ತರ ಮೇನ್ ಪ್ಲೇಯರ್ ಇದ್ದಂಗೆ ಇವರು ಕರೆ ಯಂಗ್ ಪ್ಲೇಯರು. ಸೊ ಅವ್ರಿಗೆ ಇಂಜುರಿ ಆಯ್ತಂದ್ರ ಸ್ವಲ್ಪ ದುಃಖದ ಸಂಗತಿನ. ಆದ್ರೂ ಏನೈತಿ ಇವ್ರನ್ನ ರಿಪ್ಲೇಸ್ ಮಾಡ್ಲಾಕ್ ಬರತ್ತದು heavy experience player. So kabaddi ಒಳಗೆ ಪಳಗಿರೋ ಪ್ಲೇಯರ್. ಮೋಸ್ಟ್ಲಿ ನನ್ನ ಪ್ರಕಾರ ಗುಜರಾತ್ ಜೈಂಟ್ಸ್ಗೇನೋ ಆಡಿದ್ರು ಕಾಣಿಸುತ್ತೆ ಹೋದ ವರ್ಷ, ಮತ್ತೆ ಎರಡು ವರ್ಷ ಅದು ಗುಜರಾತ್ ಜೈಂಟ್ಸ್ಗೆ ಆಡಿದ್ರು Jitendra ಯಾದವ್ ಅವರು. ಸೊ ಅಚ್ಚಿ ವರ್ಷ ಭಾಳ ಅಂದ್ರೆ ಎರಡ್ ಸಾವಿರ ಈಗ ಮೊನ್ನೆ ಹನ್ನೊಂದನೇ ಸೀಸನ್ ಅಲ್ಲ, ಸೊ ಹತ್ತನೇ ಸೀಸನ್ ಇವ್ರಿಗೆ ಭಾಳ ಅವಕಾಶ ಸಿಕ್ಕಿಲ್ಲ, ನಾಲ್ಕು ಮ್ಯಾಚು. ಸೊ ಈ ವರ್ಷ ಎಷ್ಟ ಈ ವರ್ಷ ಇಪ್ಪತ್ನಾಲ್ಕರಾಗ ಹನ್ನೊಂದನೇ ಸೀಸನ್ ಏನೈತಿ ಅಲ್ಲಿ ಚಾನ್ಸ್ ಸಿಕ್ತು. ಹತ್ತೊಂಬತ್ತು ಮ್ಯಾಚ್ ಆಡೋರು, ಐವತ್ತೆಂಟು ಆಡ್ಯಾರು. ಸೊ ಐವತ್ತೆಂಟು ಒಂದ್ಸಲ ಡಿಸೆಂಟ್ ಅಂತಾನೆ ಹೇಳ್ಬೇಕು. ಈ ಈಗಿನ ಕಾಲದಾಗ ಒಂದ್ ಸ್ವಲ್ಪ ಲೋನ ಕರೆ. ಹಾಗೆ ನೋಡ್ರಿ, ಇವ್ರು ಸಿಕ್ಕಿದ ಚಾನ್ಸ್ ಒಳಗೆ ಇವ್ರ ಹೆಸರಿನ ತಕ್ಕಂಗೆ ನೋಡ್ರಿ ಸ್ವಲ್ಪ ಆವ್ರೇಜು ಮೀಡಿಯಮು ಓಕೆ ಅಂತಾನೆ ಹೇಳ್ಬೋದು. Full experienced player P K L ಒಳಗೆ. ಸೊ ಇವರು ನಾ ಹಂಗೆ ಏನು ಅಪ್ಡೇಟ್ ಕೊಡತ್ತಿಲ್ಲ, ಎದಕ್ಕರೆ ಇವರು Bengaluru Bulls ಕ್ಯಾಂಪ್ ಒಳಗೆ ಕಾಣಿಸ್ಕೊಂಡಾರ ನಾ. ಸೊ ಅದ್ರ ಮೇಲೆ ಅಪ್ಡೇಟ್ ಕೊಟ್ಟು ನಿಮ್ಗೆ, ಅದ್ರ ಬಿಟ್ರೆ ಯಾವುದು ಸುಳ್ಳು ಸುಳ್ಳು ಅಪ್ಡೇಟ್ ಅಂತ ಕೊಟ್ಟಿಲ್ಲ. ಸೊ ಇವರು Bengaluru Bulls update Bengaluru Bulls camp ಜೋಡಿ ಪ್ರಾಕ್ಟೀಸ್ ಮಾಡ್ಲತ್ತಾರ. ಸೊ Bengaluru Bulls ಜೋಡಿ ಇವರು ಪ್ರಾಕ್ಟೀಸ್ ಮಾಡ್ಲತ್ತಾರ, Bengaluru Bulls ಕ್ಯಾಂಪ್ ಜೋಡಿ ಇವರು ಅದಾರು. ಆದ್ರಿಂದ ಏನೈತಿ, ನಾ ಇವ್ರ ಬಗ್ಗೆ ಎಲ್ಲ ಕಡೆ ರಿಸರ್ಚ್ ಮಾಡಿ ಅವಾಗ ಗೊತ್ತಾಯ್ತು ನನಗೆ ಇವರು Bengaluru Bulls ಸ್ಕ್ವಾಡಿಗೆ ಸೇರ್ಕೋಬಹುದು. ಯಾರ ಬದ್ಲಿ ಅಂದ್ರೆ ಅದು ಈ ಶಿವತೇಜ ಏನಿಲ್ಲ, ಇವ್ರನ್ನ ರಿಪ್ಲೇಸ್ ಮಾಡ್ಬೋದು, Bengaluru Bulls ಟೀಮಿಗೆ ಸೇರ್ಕೋಬೋದು ಅಂತೇಳಿ ನನಗೂ ಅಪ್ಡೇಟ್ ಸಿಕ್ತು. ಸೊ ಆ ಅಪ್ಡೇಟ್ನ ನಿಮ್ಗೆ ತಂದು ಹೇಳಿದೆ. ಸೊ ಈ ಅಪ್ಡೇಟ್ ನಿಮ್ಗೇನು ಖುಷಿ ಕೊಡ್ತೋ ದುಃಖ ಕೊಡ್ತೋ ನನಗಂತೂ ಗೊತ್ತಿಲ್ಲ, ಅದನ್ನ ನೀವೇ ತಿಳಿಸ್ಬೇಕು. ನನಗಂತೂ ಇದೊಂಥರ ಖುಷಿ ಕೊಡೋ ಅಪ್ಡೇಟ್ ಅಂತಲೇ ಹೇಳ್ಬೇಕು. ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಬರ್ಬೋದು ನಮ್ಮ ಟೀಮಿಗೆ. ಸೊ ಅಫಿಷಿಯಲ್ ಆಗಿ ಏನಂತ ಬಂದಿಲ್ಲ, ನೀವು ಅಫಿಷಿಯಲ್ ಆಗಿ ತಿಳ್ಕೊಳಕ್ ಹೋಗ್ಬೇಡ್ರಿ, ಅಫಿಷಿಯಲ್ ಆಗಿ ಏನ ಬಂದಿಲ್ಲ. ನಾ ಹೇಳಿದ ಪ್ರಕಾರ ರಿಪೋರ್ಟ್ಸ್ ಪ್ರಕಾರ ಹೇಳಿದ್ದು, ನಾ ಹತ್ತು ಸುಳ್ಳು ಹೇಳ್ತೇನೆ ಅಂದ್ರೆ ಬೇಕಾದ್ರೆ ನೀವು ಇನ್ಸ್ಟಾಗ್ರಾಮ್ದಾಗ ಹೋಗಿ K B D three sixty ಅಂತ ಸರ್ಚ್ ಮಾಡಿರಿ, ಬೇಕಾದ್ರೆ ಗೂಗಲ್ದಾಗ ಹೋಗಿ ಚೆಕ್ ಮಾಡಿರಿ. ಸೊ ಯಾವ್ದು ಬೇಕಾದ್ರೆ ಮಾಡಿದ್ರು ರಿಯಲ್ ರಿಯಲ್ ಫ್ಯಾಕ್ಟ್ ಅಂದ್ರೆ ಹೊರಗೆ ಬರೋದೈತಿ. ಸೊ ನಾ ಮಾಡಿದ್ದು ರಿಯಲ್ ಇರ್ತೈತಿ, ಗೂಗಲ್ದಾಗ ರಿಯಲ್ ಬರ್ತೈತಿ, ಇನ್ಸ್ಟಾಗ್ರಾಮ್ದಾಗ ಹೋದ್ರೆ ರಿಯಲ್ ಬರ್ತೈತಿ, ಎಲ್ಲಿ ಹುಡುಕಾಡ್ರು ರಿಯಲ್ ಬರೋದು. ಸೊ ಆದ ಕಾರಣ ಐತಿ ಯಾರು ಡೌಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಖರೆ ಅಪ್ಡೇಟ. ಸೊ ಅದಕ್ಕೆ ನಾ ಇಂಥ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆ್ಯಕ್ಯುರೇಟ್ ಅಪ್ಡೇಟ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.